ಅವರು ಹಲ್ಮಿಡಿ ಸಂದೇಶ ಪತ್ರಿಕೆಯ ಸಂಪಾದಕರು ಕೊನೆಯದಾಗಿ ತಮ್ಮ ಅಧ್ಯಕ್ಷೀಯ ನುಡಿಯನ್ನ ಆಡಬೇಕಂತ ಕೇಳ್ಕೊಳ್ತಿದ್ದೇವೆ. ಇದಾದ ನಂತರ ಎರಡು ಗೀತೆಯ ನಂತರ ನಮ್ಮ ಕಾರ್ಯಕ್ರಮ ಮುಗಿಯುತ್ತೆ.
ಗ್ರಾಮದ ಎಲ್ಲ ದೇವತೆಗಳಿಗೂ ನಮಸ್ಕರಿಸುತ್ತಾ, ಈ ಊರಲ್ಲೇ ಹುಟ್ಟಿದ ನನಗೆ ಜನ್ಮ ನೀಡಿದ ತಾಯಿ, ನಿಮ್ಮೆಲ್ಲರ ಸಹಕಾರ, ನನ್ನ ತಪ್ಪು ನೆಪ್ಪುಗಳು ನಿಮ್ಮ ಕಣ್ಣೆದುರಿಗೆ ಹಾಗೆ ಆಗಿರ್ತವೆ. ಏನೋ ಒಂದು ಹತ್ತು ವರ್ಷ ಪತ್ರಿಕೆ ಮಾಡಿದ ಸಂದರ್ಭದಲ್ಲಿ ದಶಮಾನೋತ್ಸವ ಅಂತ ಆಚರಣೆ ಮಾಡ್ತಾ ಇದ್ದೀನಿ. ಈ ಊರಲ್ಲಿ ನನ್ನ ಸೇವೆ ನಿರಂತರವಾಗಿರುತ್ತೆ. ಕತೆ ಹೇಳಕ್ಕೆ ತುಂಬಾ ಇಷ್ಟ. ಮಹಾಭಾರತದಲ್ಲಿ ಹದಿನೆಂಟು ದಿನ ಯುದ್ಧ ಮಾಡ್ತಾರೆ ಅಂತ ಹೇಳ್ತಾರೆ. ಮೊದಲು ಭೀಷ್ಮರು, ಆಮೇಲೆ ದ್ರೋಣಾಚಾರ್ಯರು, ಆಮೇಲೆ ಕರ್ಣ, ಆಮೇಲೆ ಶಲ್ಯ. ಮಹಾಭಾರತ ಇಷ್ಟೊತ್ತಿಗೆ ಮುಗಿದು ಹೋಗ್ಬಿಡುತ್ತೆ. ಅಷ್ಟೊತ್ತಿಗೆ ಎಲ್ಲ ಅಧ್ಯಾಯಗಳು ಮುಗಿದು ರಣ ರಣ ಅಂತ ಕುರುಕ್ಷೇತ್ರದಲ್ಲಿ ಎಲ್ಲ ಸಾವನ್ನಪ್ಪಿ ಸತ್ತು ಹೋಗ್ತಾರೆ. ಕೇವಲ ಅದೇನಕ್ಕೆ ಅಂದ್ರೆ ಆಸ್ತಿ ಜಗಳ. ಶಕುನಿ ಸಂಧಾನಕ್ಕೆ ಕೃಷ್ಣನೇ ಕರೆಸ್ತಾನೆ. ಕೃಷ್ಣನು ಸಂಧಾನಕ್ಕೆ ಹೋಗ್ತಾನೆ. ಹೋಗಿದ ಸಂದರ್ಭ ಏನಾಗಿತ್ತು, ದುರ್ಯೋಧನ ಒಪ್ಪ ಸ್ಥಿತಿಲಿ ಇರಲಿಲ್ಲ. ಅವ್ರಿಗೆ ಆಸ್ತಿ ಕೊಡ್ಬೇಕಾಯ್ತು, ಅಣ್ತಮ್ರ ಜಗಳ, ಇವ್ರು ಕೊಡಲ್ಲ, ಅವ್ರು ಬಿಡಲ್ಲ. ಇಂಥ ಒಂದು ಪ್ರಸಂಗ ಹೇಳ್ಕೊಂಡು ಹೋಗುತ್ತೆ. ಆದ್ರೆ ಕೃಷ್ಣ ಹೋಗಿದ್ದ ಸಂಧಾನಕ್ಕೆ ಶಕುನಿ ಒಳ್ಳೇದನ್ನು ಬಯಸ್ತಾ ಇರ್ತಾನೆ, ಈ ಕಡೆ ಕೆಟ್ಟದ್ದು ಬಯಸ್ತಾ ಇರ್ತಾನೆ. ಅದು ದುರಂತದ ಒಂದು ಪ್ರಸಂಗ. ಅದೇನಿದ್ರು ಕೃಷ್ಣ ಹೋಗಿದ್ದ ಮಾರ್ಗ ಮಾತ್ರ ನ್ಯಾಯ ಮಾರ್ಗ ಆಗುತ್ತೆ. ಆ ಸಂಧಾನ ಫಲಿಸಲ್ಲ, ದುರ್ಯೋಧನ ಕೇಳಲ್ಲ. ಹಂಗಾಗಿ ಮಹಾಭಾರತದಲ್ಲಿ ನಿರಂತರವಾದ ಗಲಾಟೆ ಆಗುತ್ತೆ. ಅದು ನೀವು ಎಲ್ಲ ಕೇಳಿದ್ರಿ. ಇಲ್ಲಿ ಏನಾಗತ್ತಪ್ಪ ಅಂದ್ರೆ, ಇದು ಕೃಷ್ಣ ಹೇಳ್ತಾನೆ ಯಾವ ತರ ಯುದ್ಧ ಮಾಡ್ಬೇಕಾಗತ್ತೆ, ನೀನ್ ಕೊಟ್ರೆ ಮುಗೀತು, ಯುದ್ಧಕ್ಕೆ ಸಂಬಂಧ ಇರಲ್ಲ ಅಂತ ಹೇಳಿದ್ರೆ ದುರ್ಯೋಧನ ಒಪ್ಪಲ್ಲ. ಶಕುನಿ ಒಂದ್ ಕೆರೆ ಹಾಕ್ತಾನೆ. ಪಾಂಡವರು ಒಬ್ಬ ಸತ್ರು ಸೋತಂಗೆ, ಕೌರವರು ನೂರ ಒಂದ್ ಜನ ಉಳಿದ್ರೆ ಒಪ್ಪುಳಿದ್ರೆ ನೀವು ಸೋತಂಗೆ ಅಂದ್ಬಿಡ್ತಾನೆ. ಇಲ್ಲಿ ಕೌರವರು ನಾಶ ಆಗ್ಬೇಕು, ಪಾಂಡವರು ಉಳಿಲೇಬೇಕು. ಇಷ್ಟರಲ್ಲೇ ಅದು ಸ್ಟಾರ್ಟ್ ಮಾಡ್ತಾರೆ ವ್ಯಾಸರು. ಆದ್ರೆ ವ್ಯಾಸ ಬರ ಸಾಹಿತ್ಯದಲ್ಲಿ ಒಂದು ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು ಅನ್ನೋ ಇವತ್ತು ಕಾನೂನು ಇದೆಯಲ್ಲ, ಆ ವಿಚಾರ ಹೇಳಕ್ಕೆ ಒಂದು ಪ್ರಸಂಗ ಇದೆ. ಮೊದಲು ಏಕಲವ್ಯಗೆ ಮೋಸ ಆಗುತ್ತೆ ಅಂತ ಹೇಳ್ತೀರಿ, ಆದ್ರೆ ಕುವೆಂಪು ಬರೀತಾರೆ ಬೆರಳಿಗೆ ಕೊರಳ ಅಂತ. ಅಲ್ಲಿ ಬೆರಳು ಕುಯ್ದದಕ್ಕೆ ಇಲ್ಲಿ ಕೊರಳೆ ಕುಯ್ತಾರೆ. ಅದಕ್ಕಿಂತಲೂ ಕೊನೆಗೆ ಮೋಸ ಮಾಡಿದ್ದು ಕೃಷ್ಣ ಅನ್ಸುತ್ತೆ ನನಗೆ. ಒಂದ್ಸಲ ಈ ಕತೆ ಕೇಳ್ತಾ ಇದ್ದೆ ನಾನು ಚಿಕ್ಕವನಾಗಿದ್ದಾಗ, ನಮ್ಮ ಅಪ್ಪ ಹೇಳ್ತಾ ಇತ್ತು, ಇಲ್ಲಿ ಯಾರು ನ್ಯಾಯ ಅಂತ ಕೇಳಿದ್ರು. ಅದಕ್ಕೆ ನಾನು ಹೇಳಿದೆ, ಕೃಷ್ಣನ್ ಮೋಸ ಅಲ್ವೇನಣ್ಣ ಅಂತ.
ಅದೆಂಗೆ ಮೋಸ ಆಗುತ್ತೆ, ಕೃಷ್ಣ ನ್ಯಾಯಕ್ಕೋಸ್ಕರ ಬಂದಿರೋ ಭಗವಂತ ಅಲ್ವಾ ಅಂತ. ಭಗವಂತ ಮಾಡಿದ್ರು ಇದು ಇವನನ್ನ ಯಾಕೆ ಸೋಲ್ಬೇಕಾಯ್ತು, ಬೇರೆ ಇರ್ಲಿಲ್ವಾ ಅಂತ ಕೇಳಿದೆ. ಅದಕ್ಕೆ ಅವರು ಹೇಳಕ್ ಆಗ್ಲಿಲ್ಲ ಅದು. ಅಂತ ಒಂದು ಪ್ರಸಂಗದಲ್ಲಿ ಇಲ್ಲಿ ಬಬ್ರುವಾಹನನ ಕತೆ ನೀವು ಮಾತ್ರ ಕೇಳ್ತೀರಿ ಅರ್ಜುನನ್ ಮಗ ಅಂತ. ಆದ್ರೆ ಭೀಮನ್ ಮಗ ಘಟೋದ್ಗಜ, ಘಟೋದ್ಗಜನ್ ಮಗ ಒಬ್ಬ ಇರ್ತಾನೆ. ಅವನನ್ನ ಜಾನಪದದಲ್ಲಿ ಎತ್ತಿ ಹೊಗಳ್ತಾರೆ. ಇಲ್ಲಿ ವ್ಯಾಸ ಅಷ್ಟು ವಿಚಾರಗಳಿಗೆ ತಗೊಳ್ಳೋದೇ ಇಲ್ಲ. ಆ ಜಾನಪದದಲ್ಲಿ ಎಷ್ಟೋ ಪ್ರಸಂಗಗಳು ಹಂಗೆ ಇರ್ತವೆ. ಈಗ ಬಬ್ರುವಾಹನಿಗಿಂತ ಒಂದ್ ಸಿನಿಮಾ ಬಂತು, ಅದೊಂದು ಪರಿಚಯ ಆಯ್ತು ಸ್ಟೋರಿ, ಇಲ್ಲಾಂದ್ರೆ ಅದು ಹೋಗ್ತಾರಲ್ಲ ಅಂತ ಅನ್ಸುತ್ತೆ ಯಾರಿಗಾರು. ಇಲ್ಲಿ ಅವನನ್ನ ಬಾರ್ಬರಿಕ ಅಂತ ಪದ ಬಳಸ್ತಾರೆ ಅವನ ಹೆಸರು. ಅವನು ಬಾರ್ಬರಿಕ ಅಲ್ಲ ನನ್ನ ಲೆಕ್ಕದಾಗೆ. ನಮ್ಮಪ್ಪ ಹೇಳ್ತಿದ್ದು ಅವನು ಬಬ್ರು ಬಾವು ಅಂತ. ಅವನನ್ನ ಬಲಿ ಕೊಡ್ಬೇಕಾಗತ್ತೆ. ಆ ಕತೆ ತುಂಬಾ ದಿನ ಆಯ್ತು ಮರ್ತಿದ್ದೀನಿ, ಆದ್ರೂ ಹೇಳ್ತಾ ಇದ್ದೀನಿ. ಅದು ನಿರಪರಾಧಿಗೆ ಶಿಕ್ಷೆ ಆಗಿರುತ್ತೆ. ನೂರು ಜನ ಅಪರಾಧಿಗೆ ಶಿಕ್ಷೆ ಆದ್ರೂ ಪರವಾಗಿಲ್ಲ, ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗ್ಬಾರ್ದು ಅನ್ನೋ ಕಾನೂನು ಏನ್ ಬರುತ್ತೆ ಅದು ಅಲ್ಲಿಂದ ತಗೊಂಡಿರೋದು ಅಂತ ನನ್ಗೆ ಅನ್ಸುತ್ತೆ. ಅದಕ್ಕೆ ಅವನನ್ನ ಬಲಿ ಕೊಡ್ಲೇಬೇಕಾಗತ್ತೆ. ಅವನು ಬೇಡ್ತಾನೆ, ನಾನು ಬಲಿ ಕೊಡಕ್ ನೀನು ಒಪ್ಕೊಂಡಿದೀಯಾ? ಈ ಮಹಾಭಾರತನ ಕೇವಲ ಮೂರೇ ಗಂಟೆಯಲ್ಲಿ ಈ ಕುರುಕ್ಷೇತ್ರ ಯುದ್ಧನ ಮುಗಿಸ್ತಿದ್ದೆ, ನನ್ನನ್ನು ಬಲಿ ಪಡೆಯಕ್ಕೆ ರೆಡಿ ಇದೆಯಾ ಕೃಷ್ಣ? ನಿನ್ನಿಚ್ಛೆ ಅಂತೆ ಆಗ್ಲಿ, ಆದ್ರೆ ನಾನು ಭಕ್ತಿಪೂರ್ವಕವಾಗಿ ಅವನು ಬೇಡ್ತೀನಿ, ಆದ್ರೆ ನೀನು ಆ ವರ ಕೊಡ್ಲೇಬೇಕು ಅಂತ. ಆ ಆಟಕ್ಕೆ ಕೃಷ್ಣ ಒಪ್ಕೊಳ್ಳೇಬೇಕಾಗತ್ತೆ, ಬೇರೆ ವಿಧಿ ಇರಲಿಲ್ಲ. ಕೃಷ್ಣ ಸಾವು ಆಶ್ಚರ್ಯ ಪಡಂಗಿಲ್ಲ, ಅವನು ಉಳಿದಿದ್ರೆ ಕೃಷ್ಣ ಮತ್ತು ರಣಚಂಡಿಗೆ ಬಲಿ ತಗೊಂಡ್ಲೇಬೇಕಾಗತ್ತೆ. ಅವಾಗ ಆ ಮಗುಗೆ ಹೇಳ್ತಾನೆ, ನೀನ್ ಭಕ್ತಿಪೂರ್ವಕ ಏನ್ ಕೇಳ್ತಿದ್ಯಾ ಅದನ್ನ ನೆರವೇರಿಸ್ತೀನಿ, ನೀನು ಏನ್ ಕೇಳ್ತಿ ಕೇಳು, ನಿನ್ನ ಕೊನೆ ಆಸೆ ಏನಪ್ಪಾ? ನಾನು ಈ ಕುರುಕ್ಷೇತ್ರ ಯುದ್ಧ ನಡೆಯೋ ತನಕ ನಾನು ಕಣ್ಣಾರೆ ನೋಡ್ಬೇಕು, ಇದರಲ್ಲಿ ಯಾರ ಶಕ್ತಿ ಏನು ಎತ್ತ ಅಂತ ನೋಡ್ಬೇಕು. ನಾನು ಅಷ್ಟು ಶಕ್ತಿ ಇದ್ದವನ್ನ ನೀನ್ ಮೊದ್ಲೇ ಬಲಿ ತಗೊಂಡಾಗ ನಾನು ನನಗಿಂತ ಶಕ್ತಿ ಯಾರು ಪಡೆದಿದ್ದಾರೆ ಅಂತ ನೋಡ್ಲೇಬೇಕು. ಅದಕ್ಕೆ ಕೊನೆ ತನಕಲ್ಲೂ ನೋಡೋಕ್ ದೃಷ್ಟಿ ಕೊಡ್ತಾನೆ ಭಗವಂತ. ಅದಾದ ನಂತರ ಇನ್ನೊಂದು ದೃಷ್ಟಿ ಕೇಳ್ತಾನೆ, ಎಲ್ಲ ದೇವತೆಗಳಿಗಿಂತ ನಾನು ಎತ್ತರವಾದ ಜಾಗದಲ್ಲಿ ಇರ್ಬೇಕು ಅಂತ ಕೇಳ್ತಾನೆ. ಅದಕ್ಕೂ ಅದಕ್ಕೂ ಅವರೆಲ್ಲ ಆಶೀರ್ವಾದ ಕೊಟ್ಟು ಅವನನ್ನ ಆಶೀರ್ವದಿಸ್ತಾರೆ. ಅವನು ಯಾರು? ಅವನೇ ಈ ಇವತ್ತು ಬಾರ್ಬರಿಕ ಅಂತೆಲ್ಲ ಅವನೇ ಬಬ್ರು ಬಾವು. ಅವನು ಇವತ್ತು ಕಣ್ಣಾರೆ ಜಾನಪದರು ಇಟ್ಟಿರೋ ದೃಷ್ಟಿ ಎಲ್ಲಿದೆ ಅಂದ್ರೆ, ಇವತ್ತು ಪ್ರಭಾವಳಿ ನೋಡ್ತಿರಲ್ಲ, ದೇವತೆಗಿಂತ ಎತ್ತರವಾದ ಜಾಗದಲ್ಲಿ ಪ್ರಭಾವಳಿ ಒಂದು ತಲೆ ಇರುತ್ತೆ ನೋಡಿ, ಆ ವಿಗ್ರಹ ಅದೇ ಅವನು ಅಂತ. ಅವನು ಅಷ್ಟು ಪ್ರಖ್ಯಾತಿ ಪಡೆಯಲ್ಲ. ಕೃಷ್ಣ, ಅರ್ಜುನ ಇವರೆಲ್ಲ ಕೊನೆ ತನಕ ಕೇಳ್ತಾರೆ, ಅವನ ಇತಿಹಾಸನೇ ಮರ್ತೋಗ್ಬಿಡುತ್ತೆ. ಹಿಂಗೆ ಎಷ್ಟೋ ಮಹಾಭಾರತ ರಾಮಾಯಣದಲ್ಲಿ ಇದ್ರೂ ಕೂಡ ಜಾನಪದರು ಒಂದ್ ಕಡೆ ಸತ್ಯವಾಗಿಟ್ಟಿರ್ತಾರೆ. ಹಾಗೆ ನಂದ ಹಲ್ಮಿಡಿ ಊರು ಇವತ್ತು ಸರ್ಕಾರದಲ್ಲಿ ಮೂಲೆ ಗುಂಪಾಗಿದ್ರು ಕೂಡ ಅವನು ಮೊದಲು ಬಲಿ ತಗೊಂಡಂತ ಈ ಬಬ್ರುಬಾವನ್ ರೀತಿಯಲ್ಲಿ ನಮ್ಮೂರ್ ಶಾಸನ ಇದೆ. ಇವತ್ತು ಮೂವತ್ತೊಂದು ಜಿಲ್ಲೆಯಲ್ಲಿ ಇವತ್ತಿನ ಸರ್ಕಾರದ ಸಿದ್ದರಾಮಯ್ಯನವರು ಸ್ಥಾಪನೆ ಮಾಡ್ತಾ ಇದ್ದಾರೆ. ಪ್ರತಿ ಜಿಲ್ಲೆಯ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಅಧೀನದಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ನಿಲ್ಲಿಸ್ತಾ ಇದ್ದಾರೆ. ಅದು ಒಂದು ಲಕ್ಷ ಖರ್ಚಿದೆ ಒಂದು ಕಲ್ಲಿಗೆ. ಅದು ಅದ್ದೂರಿಯಾಗಿ ವಿಜೃಂಭಿಸೋದಕ್ಕೆ ಪ್ರತಿ ಜಿಲ್ಲಾಡಳಿತಕ್ಕೆ ಖರ್ಚು ಬರ್ತಾ ಇದೆ. ಆ ಹಣನ ನನ್ನೂರಿಗೆ ತಂದು ಖರ್ಚು ಮಾಡಿದ್ರೆ ನನ್ನೂರಾದ್ರೂ ಅಭಿವೃದ್ಧಿ ಆಗೋದು. ಇಲ್ಲಿ ನನ್ನೂರಿಗೆ ನಿಜವಾದ ಪ್ರತಿಮೆ ಕೊಟ್ಟಿಲ್ಲ ಅವರು. ಅವರು ಕೊಟ್ಟಿರೋದು ಮೆಟಲ್ ಅಲ್ಲಿ ಮಾಡಿರೋ ಶಾಸನದ ಪ್ರತಿರೂಪ ಕೊಟ್ಟಿದ್ದಾರೆ. ಆದ್ರೆ ಬಡಿ ಹಚ್ಚು ಕೊಟ್ಟು ನಿಜವಾದ ಪ್ರತಿರೂಪ ಕಲ್ಲಲ್ಲೇ ಪ್ರಿಂಟ್ ಹಾಕಿ ಕಲ್ಲಲ್ಲೇ ಕೆತ್ತಿಸಿ ಎಲ್ಲಾ ಜಿಲ್ಲೆಗೂ ವಿಜೃಂಭಿಸಿದ್ದಾರೆ. ಇದು ಸರ್ಕಾರ ವಿರುದ್ಧ ನಾವು ಇವತ್ತು ಪ್ರಶ್ನೆ ಮಾಡ್ಬೇಕಾಗಿತ್ತು. ಆದ್ರೆ ಇವತ್ತು ಅಂತ ವೇದಿಕೆಗೆ ಯಾರು ಬರ್ಲಿಲ್ಲ. ಸುರೇಶ್ ಅಣ್ಣ ಬಂದಿದ್ರು, ಶಾಸಕರು ಅಂತಿದ್ರೆ ವಿಧಾನಸೌಧದಲ್ಲಿ ಕೇಳ್ಬೋದಿತ್ತು. ಆದ್ರೂ ಇಲ್ಲಿ ಇವತ್ತು ನಮ್ಮ ಊರಿನ ಪರವಾಗಿ ನಾವು ಈ ಕೋರ್ಟ್ ಮುಖಾಂತರ ಎಲ್ಲಾರು ಹೋಗ್ಬೇಕಾಗತ್ತೆ ಒಂದಲ್ಲ ಒಂದು ದಿನ. ಅದು ಕಾರಣ ಬರುತ್ತೆ. ಯಾಕೆಂದ್ರೆ ಅವರು ಕಲ್ಲಲ್ಲಿ ಮುದ್ರಿಸಿದ್ದಾರೆ. ಇವತ್ತು ನಾನು ಒಂದು ವರದಿ ಮಾಡಕ್ ಹೋದ್ರೆ ಪೇಪರ್ ಅಲ್ಲಿ ಮಾಡಿದ್ರೆ ಅದಕ್ಕೆ ಕೃತಿ ಚೌರ್ಯ ಅಂತ ಕೇಸ್ ಹಾಕ್ತಾರೆ. ಒಬ್ರು ವರದಿ ಮಾಡಿದ್ರೆ ಇನ್ನೊಬ್ರು ಮಾಡಿದ್ರೆ. ಆದ್ರೆ ಇದೇ ಶಾಸನನ ಕೆತ್ತಿರೋದು ಕಲ್ಲಲ್ಲೇ, ಕಲ್ಲಿನ ಅಕ್ಷರದಲ್ಲೇ. ಆದ್ರೆ ಕಾಲಾನಂತರ ದಿನ ಒಂದಲ್ಲ ಒಂದು ದಿನ ನಿಮ್ಗೆ ಗೊತ್ತಾಗುತ್ತೆ ಅವನು ಪ್ರಭಾವಳಿ ಮೇಲೆ ಹೇಗೆ ಅವನು ತಲೆ ತೋರಿಸ್ತಾ ಇದಾರೋ, ಮಹಾಭಾರತದ ಒಂದು ಇತಿಹಾಸ ಮುಚ್ಚಿದೆಯೋ ಹಾಗೆ ನನ್ನೂರು ಒಂದಲ್ಲ ಒಂದು ದಿನ ಸಂಶೋಧನೆ ಮಾಡುವಂತ ಗ್ರಾಮ ಆಗುತ್ತೆ. ಇಲ್ಲಿ ಏನಿದೆ ಏನಿಲ್ಲ ಒಂದಲ್ಲ ಒಂದು ದಿನ ಬರುತ್ತೆ. ಇವತ್ತು ಬೂದಿ ಮುಚ್ಚಿದ ಕೆಂಡದಂತಿದೆ ಆ ಊರು. ನಾವು ಹುಟ್ಟಿದೀವಿ, ಆ ಋಣ ತೀರ್ಸೋದಕ್ಕೆ ನಾವು ಹೋರಾಟ ಮಾಡ್ಲೇಬೇಕು. ಸರ್ಕಾರದ ಮಟ್ಟದಲ್ಲಿ ಹಲ್ಮಿಡಿ ಅಭಿವೃದ್ಧಿ ಪ್ರಾಧಿಕಾರ ಅಂತ ಒಂದು ರಚನೆ ಮಾಡ್ಲಿ ಸರ್ಕಾರ. ನನಗೊಬ್ಬಗಲ್ಲ, ಒಂದು ಜನಾಂಗಕ್ಕಲ್ಲ, ಒಂದು ಜಾತಿಗಲ್ಲ, ಒಂದು ಸಮುದಾಯಕ್ಕಲ್ಲ, ಒಂದು ಹಲ್ಮಿಡಿ ಅಭಿವೃದ್ಧಿ ಪ್ರಾಧಿಕಾರ ಅಂತ ತೆರೆಯಲಿ. ಈ ಒಂದು ಹೋರಾಟಕ್ಕೆ ಮುಂದಿನ ದಿನಗಳಲ್ಲಿ ನೀವೆಲ್ಲರೂ ಸೇರಿ ಭಾಗವಹಿಸಿ ಅದು ನಡೆಯಲಿ ಅಂತೇಳಿ ನಾನು ಈ ಮೂಲಕ ನಿಮ್ಗೆ ನನ್ನ ಪತ್ರಿಕೆ ಮುಖಾಂತರ, ಸಂಘಟನೆ ಮುಖಾಂತರ ಸಂದೇಶವನ್ನು ಕೊಡ್ತಾ ನಿಮ್ಮೆಲ್ಲರಿಗೂ ಸೇರಿ ಕೇಳಿ ಆನಂದಿಸಿ ಸಂತೋಷ ಪಟ್ಟಂತ ನಿಮ್ಮೆಲ್ಲರಿಗೂ ಈ ಮೂಲಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನನ್ನ ಮಾತಿಗೆ ವಿರಾಮ. ನನ್ನ ನಾಡು ನುಡಿಗೆ, ಈ ಊರಿಗೆ, ಈ ಭಾಷೆಗೆ ನಾನು ಯಾವಾಗಲೂ ಚಿರಋಣಿ ಇರ್ತೇನೆ ಅಂತ ಈ ಸಂದರ್ಭದಲ್ಲಿ ನಾನು ಮಾತು ಮುಗಿಸ್ತೇನೆ.